Chaff cutter best price, best quality, ಕಮ್ಮಿ ರೇಟಿಗೆ ಒಂದು ಒಳ್ಳೆ ಕ್ವಾಲಿಟಿಯನ್ನು ಕೊಡ್ತೀನಿ. 60 ಹಸು, ಒಂದು 60ರಿಂದ 70 80 ಕುರಿವರೆಗೂ.
ಓಕೆ.
ಇದ್ರದ್ದು ಕೆಪಾಸಿಟಿ ಬಂದು ಒಂದ್ ಗಂಟೆಗೆ 1 ಟನ್ ಹೊಡೆಯುತ್ತೆ. ಬ್ಲೇಡ್ ಇದೆ.
ಓಕೆ, 4 ಬ್ಲೇಡ್ ಇದೆ,
ಆದ ನಂತರ ನಾಲ್ಕು ಮಿಷಿನ್ಗೆ ನಾವು ಒಂದೇ ಮೋಟರ್ ಹಾಕೋದು.
ಒಂದೇ ಮೋಟ್ರು.
3 HP copper winding pure ತೋರಿಸ್ತೀನಿ. 100% ಕಾಪರ್ ವೈಂಡಿಂಗ್ ಇದೆ.
ಓಹೋ, ಓಕೆ, ಇದು
ಬರ್ಬೋದು ದೃಶ್ಯದಲ್ಲಿ 100% ಕಾಪರ್ ವೈಂಡಿಂಗ್. ನೋಡಿ, DP ಇರೋದ್ರಿಂದ ಇಲ್ಲೇ ಆನ್ ಮಾಡ್ಬೋದು.
ಅಲ್ಲೇ ಆನ್ ಮಾಡ್ಬೋದು.
ಅಷ್ಟೇ ಅಷ್ಟೇ. ಆದ ನಂತರ ನೋಡಿ, ಅಷ್ಟೇ ಇರ್ಬೋದು ವಿಡಿಯೋದಲ್ಲಿ.
ಓಕೆ ಓಕೆ, ಯಾವ ತರ ಬೇಕಾದ್ರೂ ಕಟ್ ಮಾಡ್ಕೋದು.
ಅರ್ಧ ಅರ್ಧ ಇಂಚ್ ಇದು, ಅರ್ಧ ಇಂಚ್ ಬೇಕಾ, 1 ಇಂಚ್ ಬೇಕಾ, ಯಾವ ತರ ಬೇಕು ಸೈಜ್ ಮಾಡ್ಕೊಂಡು ಹೋಗುವ. ಇವಾಗ ಹೌದು, ಇದಕ್ಕೆ ಈ ಮಿಷಿನ್ ಅಲ್ಲಿ ನೀವು ಹಸಿ ಹಾಕಿ, ಒಣಗಿರೋದ್ ಹಾಕಿ, ಮತ್ತೆ ನೀವು ರೇಷ್ಮೆ ಕಡ್ಡಿ ಹಾಕಿ ಎಲ್ಲವನ್ನು ಕತ್ರಿ ಬಿಸಾಕುತ್ತೆ.
ಕುರಿ, ಕೋಳಿ, ಮೇಕೆ, ಹಸು, ಯಾವ್ದು ಏನು
ಡೀಲರ್ ಏನಿಲ್ಲ, ಜಸ್ಟ್ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಹೆಂಗೆ ಯಾವ ತರ ಅಂತ ಕೇಳಿದ್ರೆ ಯಾವ ತರ ಡೆಪಾಸಿಟ್ ಇರಲ್ಲ, ಏನಿರಲ್ಲ. ಡೀಲರ್ ರೇಟ್ ಬೇರೆ ಇರುತ್ತೆ.
ಡೀಲರ್ಶಿಪ್ ಕೊಡ್ತಾರೆ ಅವ್ರಿಗೆ, ಅವ್ರ ಜಿಲ್ಲೆಯಲ್ಲಿ ಅವ್ರು ಮಾರಾಟ ಮಾಡ್ಕೋಬಹುದು.
ಹೌದು, ಎಲ್ಲಗೆ ಜಿಲ್ಲೆ ತಾಲೂಕು ಎಲ್ಲದಕ್ಕೂ ಕೊಡ್ತೀವಿ.
ಓಕೆ, ಹಾಯ್ ಸರ್, ನಮಸ್ತೆ ಸರ್.
ಆಯ್ತು ಸರ್, ಅಬ್ದುಲ್ ಅವರೇ ಆರಾಮ?
ನಾನು ಚೆನ್ನಾಗಿದ್ದೀನಿ ಸರ್. ಈಗ ನೀವ್ ಹೇಳಿದ್ರಿ ಸರ್, chaff cutter ನಾವೇನಂತಂದ್ರೆ ಮಾರ್ಕೆಟ್ ಗಿಂತಾನು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದೀವಿ, ರೈತರಿಗೆ ಕ್ವಾಲಿಟಿ ಗುಣಮಟ್ಟ ಅಂತ ಹೇಳಿದ್ರಿ.
ಹೌದು, ಕರೆಕ್ಟ್ ಆಗಿ ಕೇಳಿದ್ರಿ, ಕರೆಕ್ಟ್
ಯಾವ ತರ ಕೊಡ್ತಾ ಇದೀರಿ ತಿಳಿಸ್ಕೊಡಿ ಸರ್.
ಸರ್. ಇವತ್ತು ನಿಮ್ಗೆ ಮಾಹಿತಿ, ನನ್ನ ಹೆಸರು ಮೊಹಮ್ಮದ್ ಸುಹೇಲ್, ನಮ್ಮ ಕಂಪ್ನಿ ಹೆಸರು ಅಗ್ರಿಶೈನ್. ಇದು ಹೊಸಕೋಟೆ ತಾಲೂಕು ಬೆಂಗಳೂರು ಗ್ರಾಮಾಂತರದಲ್ಲಿ ಇದೆ. ಇವತ್ತು ನಿಮ್ಗೆ ಮಾಹಿತಿ, ಕಂಪ್ಲೀಟ್ ಮಾಹಿತಿ ಕೂಡ chaff cutter ಬಗ್ಗೆ. Chaff cutter best price, best quality, ಕಮ್ಮಿ ರೇಟಿಗೆ ಒಳ್ಳೆ ಒಳ್ಳೆ ಕ್ವಾಲಿಟಿಯನ್ನು ಕೊಡ್ತೀನಿ. ಅದೇ ಕಾರಣ ಒಂದೇ, ಮುಂಚೆ ರಿಟೇಲ್ ಮಾಡ್ತಿದ್ದೆ, ಹೋಲ್ಸೇಲ್ ಸಮೇತ ಮಾಡ್ತಿದ್ದೀನಿ. ಕಮ್ಮಿ ರೇಟಿಗೆ ತರ್ತೀನಿ, ಕಮ್ಮಿ ರೇಟಿಗೆ ಮಾಡ್ತೀನಿ. ಓಕೆನಾ?
ಹೋಲ್ಸೇಲ್ ರೇಟ್ ರೈತರಿಗೆ ಕೊಡ್ತೀವಿ.
ಹೌದು, ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತೀನಿ.
ಓಕೆ,
ಇವತ್ತು ಇನ್ನೊಂದು ಹೊಸ ಮಿಷಿನ್ ಇಂಟ್ರೊಡ್ಯೂಸ್ ಮಾಡಿದ್ದು, ಕಾರ್ನ್ ಥ್ರೆಷರ್ ಅಂತೀವಿ. ಮೆಕ್ಕೆಜೋಳ ತೆನೆ ಇರುತ್ತಲ್ಲ, ಮುಸ್ಕಿನ್ ಜೋಳ ತೆನೆ ಒಣಗಿರೋದು ಹಾಕಿದ್ರೆ, ತೆನೆ ಹಾಕಿದ್ರೆ ಕಾಯಿ ಆಗಿ ಸಪರೇಟ್ ಆಗಿ ಬರುತ್ತೆ.
ಹೌದು, ಹಾ ಹಾ, ಕಾಳುಗಳು ಸಪ್ರೇಟ್ ಬರುತ್ತಾ?
ಹೌದು, ಕಾಳು ಸಪರೇಟ್ ಆಗಿ ಬರುತ್ತೆ. ಇದು ಇಲ್ಲಿ ಹಾಕಿದ್ರೆ ಇದು ಗೇರ್ ಸಮೇತ ಎಷ್ಟು ಉದ್ದ ಬೇಕು, ಎಷ್ಟು ಚಿಕ್ಕದ್ ಬೇಕು ಅಂತ ಮಾಡ್ಕೊಳ್ಬೇಕು.
ಓಕೆ, ಎಲ್ಲಿ ಹಾಕ್ಬೇಕು ಸರ್ ಅದನ್ನ? ಹಾ, ಓಕೆ ಓಕೆ
ಆರಾಮಾಗಿ ಎಲ್ಲ ಈ ಕಡೆ ಬೀಳುತ್ತೆ.
ಓಕೆ ಓಕೆ,
ಇದು ಕಾಪರ್ ವೆಂಡಿಂಗ್. ಇದು ಬೇರೆ 14,000 ರೂಪಾಯಿ ಕೊಡ್ತೀನಿ 1 HP motor ಜೊತೆಗೆ. ಇದು ಒಂದೇ ಇರೋದು ಕಾಳ್ದು. ಇದಾದ ನಂತರ ಚಾಪ್ ಕಟ್ರು, 5 chaff cutter ಇವತ್ತು ನಿಮ್ಗೆ ತೋರಿಸ್ತೀನಿ.
5 chaff cutter ಎಲ್ಲ.
ಹೌದು, ಕಮ್ಮಿ ರೇಟ್ ಇಂದ ಹಿಡಿದು hi-fi rate, hi-fi quality ಬರೋದು chaff cutter.
okay
ಕಮ್ಮಿ ರೇಟ್ ಅಂದ್ರೆ ಇದು ನೀವು ಸುಮಾರು mini chaff cutter, prince chaff cutter ಅಂತೀವಿ.
ಓಕೆ, ಹಾ,
ಹೌದು, ಇದು ಬಂದು 2 HP motor ಬರುತ್ತೆ.
ಓಕೆ
ಇದು 2 HP motor ಬರುತ್ತೆ.
ಓಕೆ,
ಕೇವಲ 18,000 ರೂಪಾಯಿ ಕೊಡ್ತೀನಿ, ಬರೀ 18,000ಕ್ಕೆ.
ಬರೀ 18,000ಕ್ಕೆ.
ಇದರಲ್ಲಿ ಒಣಗಿರೋದಾಗಲ್ಲ, ಬರೀ ಹಸಿ ಮೇವು ಮಾತ್ರ ಆಗುತ್ತೆ.
ಓಕೆ ಓಕೆ, ಹಸು.
2 ಬ್ಲೇಡ್ ಇರುತ್ತೆ, 2 blade sharp, carbon steel blade, sharp ಚೆನ್ನಾಗಿರುತ್ತೆ.
okay ಓಕೆ,
ಈಸಿ ಸಿಸ್ಟಮ್ ಇದು. 20 ಕುರಿ, ಒಂದ್ 2-3 ಹಸು ಅವ್ರಿಗೆ ಆರಾಮಾಗಿ ತಗೊಳ್ಬೋದು.
ಚಿಕ್ಕ ರೈತರಿಗೆ ಅಲ್ವಾ, ಯಾವ ತರ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ಹೌದು, ಚಿಕ್ಕ ರೈತರಿಗೆ ಹೋಗ್ಬೋದು, ತಳ್ಕೊಂಡ್ ಬರ್ಬೋದು. ಹೌದು, ಇದು 2 HP motor ಬರುತ್ತೆ.
2 HP motor.
ಹೌದು ಹೌದು.
Okay
ಆದ ನಂತರ ಇದು 4 ಮಾಡಲ್.
ಓಕೆ,
ಇದು ಒರಿಜಿನಲ್ ಕಿಸಾನ್ ಶಕ್ತಿ ಬ್ರ್ಯಾಂಡ್ ಸರ್. ಇದು ಸುಮಾರು, ಹೌದು, ಸುಮಾರು ಲೋಕಲ್ ಬ್ರ್ಯಾಂಡ್ ಬಂದಿದೆ, Kisan ಹೆಸರಲ್ಲಿ ಲೋಕಲ್ ಬಂದಿದೆ.
original. Okay okay
ನಮ್ಮ ಹತ್ರ ಸಿಗೋದು ಒರಿಜಿನಲ್ ಕಿಸಾನ್ ಶಕ್ತಿ ಬ್ರ್ಯಾಂಡ್.
okay ಓಕೆ,
ನಾವು ಅಫಿಷಿಯಲ್ ಡೀಲರ್ ಇದಕ್ಕೆ. ಆದ ನಂತರ ನಿಮ್ಗೆ ಈ 4 ಮಿಷಿನ್ ಇದೆಯಲ್ಲ, 4 ಮಿಷಿನ್ಗೆ ನಾವು ಒಂದೇ ಮೋಟರ್ ಹಾಕೋದು.
ಓಕೆ, ಒಂದೇ motor, Pure copper winding ತೋರಿಸಿ ನೋಡೋಣ ಲೈವ್ ಆಗಿ.
3 HP copper winding. ನಿಮ್ಗೆ 100% ನೋಡಿ, ಲೈವ್ ಆಗಿ ತೋರಿಸ್ತೀನಿ. 100% ಕಾಪರ್ ವೆಂಡಿಂಗ್ ಇದು.
ಓಹೋ, ಓಪನ್ ಮಾಡಿ ತೋರಿಸ್ತಾ ಇದ್ದೀರಾ.
ಇದ್ರಲ್ಲಿ ಏನ್, ಹೌದು, ಇದ್ರಲ್ಲಿ ಏನ್ ಮಿಸ್ಸಿಂಗ್ ಇಲ್ಲ.
ಓಕೆ ಓಕೆ, ಇದೇ ವೆಂಡಿಂಗ್ ನ ಇದ್ರಲ್ಲಿ ಯೂಸ್ ಮಾಡಿದೀರಾ.
ನೀವು ನೋಡ್ಬೋದು ದೃಶ್ಯದಲ್ಲಿ 100% ಕಾಪರ್ ವೆಂಡಿಂಗ್. ಇದೇ ಮೋಟರ್ ಇಲ್ಲಿ ನೋಡಿ, ಕಿಸಾನ್ ಶಕ್ತಿ ಅಂತ ಬ್ರ್ಯಾಂಡ್ ನಮ್ದು, ಹೈ ಕ್ವಾಲಿಟಿ ಮೋಟರ್.
ಓಕೆ ಓಕೆ
ಹೇಳಿ ಅಲ್ಯೂಮಿನಿಯಂ ಕೂಡ ಅದೆಲ್ಲ ಏನಿಲ್ಲ.
ಓಕೆ,
ನಿಮ್ಗೆ ಅದಕ್ಕೆ ಅಂತ ಓಪನ್ ಮಾಡಿ ದೃಶ್ಯನ ತೋರಿಸಿದೀನಿ.
ರೈತರಿಗೆ 2000
2800 RPM 100, ಹೌದು, 100% ಕಾಪರ್ ವೆಂಡಿಂಗ್ ಇದು.
ಕಾಪರ್ ವೈಂಡಿಂಗ್ ಸರ್.
ಹೌದು, ಇದು ನೀವು ಇದು 3 HP motor.
ಇದು 3 HP motor.
ಎಲ್ಲದಕ್ಕೆ ನಾವು ಒಂದೇ ಹಾಕೋದು
ಓಕೆ, ಯಾವ ತರ ಪರ್ಫಾರ್ಮೆನ್ಸ್ ಇದೆ ಸರ್ ಇದ್ರದ್ದು?
ಸರ್. ಇದು ನೋಡಿ, ನಾವು ಲಿಟಿಲ್ ಮಾಸ್ಟರ್ ಇದಂತೀವಿ.
Okay
ಇದು ಏನಂದ್ರೆ, ಇದು ವಿಶೇಷ ಏನಂದ್ರೆ ಒಂದೇ ಸೈಜ್ ಕಟ್ ಆಗುತ್ತೆ.
okay
half ಇಂಚ 1 ಇಂಚು ಮಿಕ್ಸ್ ಆಗಿ ಕಟ್ ಆಗುತ್ತೆ.
okay ಓಕೆ, ನಾರ್ಮಲ್ ಆಗಿರುತ್ತೆ.
ಇದು ಗೇರ್ ಏನ್ ಇರಲ್ಲ, ಗೇರ್ ಏನು ಇರಲ್ಲ, ನಾರ್ಮಲ್ ಆಗಿರುತ್ತೆ. ಮುಂಚೆ ನಾವು ಇದು ಈ ಮಿಷಿನ್ 25,000 ಮಾಡಿದ್ವಿ ನಿಮ್ ಚಾನೆಲ್ ಮುಖಾಂತರ 2 ವರ್ಷ ಮುಂಚೆ.
ಓಕೆ, ಹಾ,
ಇವಾಗ ಹೋಲ್ಸೇಲ್ ಕೊಡೋದ್ರಿಂದ ಕೇವಲ 22,000 ಮಾಡ್ತೀನಿ ಸರ್.
ಬರೀ 22ಗೆ.
ಬರೀ 22,000 ಮಾಡ್ತೀನಿ
ಓಕೆ, ಎಷ್ಟು ಹಸು ಕುರಿಗಳಿಗೆಲ್ಲ ಇದಾಗುತ್ತೆ?
ಸರ್. ಇದು ಒಂದು 10 ಹಸು, 20 ಹಸುನು ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್.
ಹಾ,
20 ಹಸು, ಒಂದು 60ರಿಂದ 70 80 ಕುರಿವರೆಗೂ.
ಓಕೆ,
ಇದ್ರದ್ದು ಕೆಪಾಸಿಟಿ ಬಂದು ಒಂದ್ ಗಂಟೆಗೆ 1 ಟನ್ ಹೊಡೆಯುತ್ತೆ, 800ರಿಂದ 1 ಟನ್.
ಗಂಟೆಗೆ 1 ಟನ್. ಓಕೆ,
ಇದರಲ್ಲಿ ಹಸಿ ಮೇವು ಹಾಕಿ ಒಣ ಮೇವು ಹಾಕಿ ಆರಾಮಾಗಿ ಕಟ್ಟಾಗುತ್ತೆ.
ಏನು?
4 ಬ್ಲೇಡ್ ಇದೆ.
ಓಕೆ
ಇದು ನಮ್ಮ 4 ಮಿಷಿನ್ಗೂ, 1 2 3 4 ಮಿಷಿನ್.
ಓಕೆ,
ಕಿಸಾನ್ ಶಕ್ತಿ ಯಾವ ಮಿಷಿನ್ ತಗೊಂತಾರೆ ಅವರಿಗೆ 4 ಐಟಮ್ ಫ್ರೀ ಕೊಡ್ತೀನಿ ಸರ್.
4 ಐಟಮ್ ಏನೇನು ಸರ್?
ಹೌದು, ಇದ್ ನೋಡಿ ಮ್ಯಾಟ್,
ಓಕೆ
ಒಂದು ಮ್ಯಾಟ್.
ಓಕೆ,
ಆದ ನಂತರ 2 ಕಂಡೆನ್ಸರ್, Motor condenser.
2 ಕಂಡೆನ್ಸರ್. Okay,
ಆದ ನಂತರ 2 ಬ್ಲೇಡ್, 2 ಕಡೆ ಶಾರ್ಪ್ ಇರುತ್ತೆ 2 ಬ್ಲೇಡ್.
2 ಬ್ಲೇಡ್. ಓಕೆ, ಎಲ್ಲ ಅವ್ರಿಗೆ ಎಕ್ಸ್ಟ್ರಾ you ಕೊಟ್ಟಂಗ ಆಗುತ್ತೆ ನೀವು.
ಆದ ನಂತರ ಬೆಲ್ಟ್. ಹೌದು ಹೌದು ಹೌದು. ಇದೆಲ್ಲ ಐಟಮ್ ಸುಮಾರು 2,500 ಐಟಮ್ ಫುಲ್ಲಿ ಲೋಡೆಡ್.
ಓಕೆ ಓಕೆ ಓಕೆ,
ಏನಂದ್ರೆ ಇದಕ್ಕೆ ಮ್ಯಾಟ್ ಇರಲ್ಲ. ಕೆಲವರು ಏನಂತಾರೆ, ಮ್ಯಾಟ್ ಬೇಡ ಸರ್ ನಮ್ಗೆ, ಇದು ಮ್ಯಾಟ್ ಬೇಡ ಅಂತಾರೆ.
ಈ ತರ ಬೇಕು.
ಹೌದು, ಇವ್ರಿಗೆ ಈ ಮಾಡ್ಲು.
ಓಕೆ
ಇದಕ್ಕಷ್ಟೇ 4 ಬ್ಲೇಡು. ಆದ ನಂತರ ಗೇರ್ ಸಿಸ್ಟಮ್, ಉದ್ದ ತುಂಡ ಹೆಂಗ್ ಬೇಕೋ ಮಾಡ್ಕೊಳ್ಬೋದು, ಆರಾಮಾಗಿ ಮಾಡ್ಬೋದು.
ಓಕೆ, ಗೇರ್ ಸಿಸ್ಟಮ್ ಚಿಕ್ಕದು ದೊಡ್ಡದು ಮಾಡ್ಕೋಬಹುದು. ಕುರಿಗೆ ಅಂದ್ರೆ ಚಿಕ್ಕದು, ಹಸುಗಳಿಗೆ ಅಂದ್ರೆ ದೊಡ್ಡದು.
ಹೌದು ಹೌದು, ಒಳ್ಳೆ chaff cutter ಇದು.
ಓಕೆ, ಇರ್ಲಿ ಹಸಿಮೇವು ಇರ್ಲಿ.
ಹಸಿ ಮೇವಿರ್ಲಿ ಒಣ ಮೇವಿರ್ಲಿ ಸಕಲ ಕತ್ರಿ ಬಿಸಾಕತ್ತೆ. ಆದ ನಂತರ ಇದು ಚಾಂಪಿಯನ್ ಮಾಡೆಲ್.
ಓಕೆ ಓಕೆ, ಚಾಂಪಿಯನ್ ಚಾಂಪಿಯನ್ ತರನೇ ಕೆಲಸ ಮಾಡುತ್ತೆ
ಹೌದು, ಇದು ಚಾಂಪಿಯನ್ ಹೆಸರ ಹೆಂಗಿದೆ ಕೆಲಸನೂ ಹಂಗೆ ಮಾಡುತ್ತೆ.
ಅಲ್ವಾ?
ಚಾಂಪಿಯನ್ ಒರಿಜಿನಲ್ chaff cutter ಇದು.
ಓಕೆ,
ಇದೆಲ್ಲ ಕಿಸಾನ್ ಶಕ್ತಿ ಒರಿಜಿನಲ್ ಪ್ರಾಡಕ್ಟ್, ಯಾವ್ದು ಕಾಪಿ ಐಟಮ್ ಡೂಪ್ಲಿಕೇಟ್ ಐಟಮ್ ಇಲ್ಲ.
ಹೌದು.
ಇದನ್ನು ಅಷ್ಟೇ 4 ಬ್ಲೇಡ್ ಬರುತ್ತೆ, ಡಬಲ್ ಸೈಡ್ ಶಾರ್ಪ್ ಇರುತ್ತೆ, ಮ್ಯಾಟ್.
ಓಕೆ, ಇಲ್ಲ ಆಟೋಮೆಟಿಕ್ ತಗೊಳುತ್ತೆ ಇದು.
ಹೌದೌದು, ಆಟೋಮೆಟಿಕ್ ತಳುತ್ತೆ, easy to carry, same capacity.
ಹಸಿಮೇವು ಒಣಮೇವು ಎಷ್ಟು ಕುರಿ ಎಷ್ಟು ಮೇ ಇದು ಮಾಡ್ಬೋದು?
ಹಸಿ ಮೇವು ಒಣ ಮೇವು ಸರ್. 100 ಕುರಿ ಮೇಂಟೈನ್ ಮಾಡಿ ಸರ್.
ಆ ಇದರಲ್ಲಿ 100 ಕುರಿ
100 ಕುರಿ, 100 ಕುರಿ, 100 ಕುರಿ, 20-30 ಹಸು ಆರಾಮಾಗಿ ಮೇಂಟೈನ್ ಮಾಡಿ.
ಆರಾಮ್.
ಕಿಸಾನ್ ಶಕ್ತಿ ಪ್ರೋ ಇಲ್ಲಿ ನೋಡಿ, ಕಿಸಾನ್ ಶಕ್ತಿ ಒರಿಜಿನಲ್ ನಮ್ದು, ಚಾಂಪಿಯನ್ ಪ್ರೋ ಇರೋದು ನಮ್ದೇ ಒರಿಜಿನಲ್ ಪ್ರಾಡಕ್ಟ್ ಇದು.
ಓಕೆ ಓಕೆ
ಆದ ನಂತರ ಒರಿಜಿನಲ್ ಮಿಷಿನ್ ಇದು. ಇದಕ್ಕೂ ಅಷ್ಟೇ ಸರ್, ಎಲ್ಲ ಐಟಮು ಫ್ರೀ ಜೊತೆಗೆ ಇದು ಹೊಸ ನಾವು DP ಮಾಡಿದೀವಿ.
ಓಕೆ ಓಕೆ, ಯಾವ ತೋರಿಸಿ DP.
DP on off DP ಮಾಡಿದೀವಿ.
ಹಾ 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 ಹೌದು.
ನಮ್ ಸುಮಾರು ರೈತರು DP ಕೇಳ್ತಿದ್ರು, ಅದಕ್ಕೆ DP ಮಾಡಿದೀವಿ.
ಓಕೆ, ಈಗ DP ಮಾಡಿ ಅಂತ ಹೇಳಿದ್ರಿ ಅಲ್ವಾ ಸರ್?
ಹೌದು
ಈಗ ರಿವರ್ಸ್ ಗೇರ್ ಏನಾದ್ರು ಇದೆಯಾ ಇದಕ್ಕೆ?
ಸರ್, ಇದಕ್ಕೆ ರಿವರ್ಸ್ ಗೇರ್ ಅವಶ್ಯಕತೆ ಇಲ್ಲ ಸರ್. ನಮ್ಮ ಮಿಷಿನ್ಗೆ ಅವಶ್ಯಕತೆನೇ ಇಲ್ಲ.
ರಿವರ್ಸ್ ಗೇರ್ ಅವಶ್ಯಕತೆ ಇಲ್ಲ.
ಏನ್ ತಿಕ್ಕಂದ್ರೆ ಇಲ್ಲಿ ನೋಡಿ ನೀವು, ಎಲ್ಲ ಸಸ್ಪೆನ್ಷನ್ ಐಟಮ್ ಇದು.
ಓಕೆ,
ನಿಮ್ಗೆ ಸ್ಟ್ರಕ್ ಆಗಲ್ಲ. First of all heavy motor ಹಾಕಿರ್ತೀವಿ, 3000 2800 RPM heavy motor ಹಾಕ್ತಿವಿ.
ಹೌದು.
ಫಸ್ಟ್ ಸ್ಟ್ರಕ್ ಆಗಲ್ಲ. ಆದ ನಂತರ ಜಸ್ಟ್ ನಾವು ಇಳ್ಕೊಳ್ಬಹುದು ನಮ್ ಮಿಷಿನ್ಗೆ.
ಓಕೆ ಓಕೆ,
ನಮ್ಮ ಈ ಮೂರ್ ಮಿಷಿನ್, ಎರಡು ಮಿಷಿನ್ ಆಗ್ಲಿ ನಾವು ರಿವರ್ಸ್ ಗೇರ್ ಅವಶ್ಯಕತೆನೇ ಇಲ್ಲ.
ಹಾ,
ಇಲ್ಲ ಆನ್ ಆಫ್ ಮಾಡ್ಬೋದು. ಆದ ನಂತರ ಓವರ್ ಕರೆಂಟ್ ಬಂತಂದ್ರೆ DP ಕೆಳಗಡೆ ಬೀಳುತ್ತೆ, ಮೋಟರ್ ಸೇಫ್ಟಿ ಅದಕ್ಕೋಸ್ಕರ ಮಾಡಿರೋದು.
ಈಸಿಯಾಗಿ. ಓಕೆ ಓಕೆ,
ನಮ್ ಯಾವ ಮಿಷಿನ್ಗೆ ರಿವರ್ಸ್ ಗೇರ್ ಅವಶ್ಯಕತೆ ಇಲ್ಲ. ಇದು price same price sir.
Same price ಇದ್ರು.
ಹೌದು, ನಿಮ್ಗೆ 27,000 ಕೊಡ್ತೀನಿ ಅಂತ ಆಫರ್ ಕೊಡ್ತೀನಿ ಅಂತ ಜಾಸ್ತಿ ಏನ್ ಮಾಡಿಲ್ಲ.
ಓಕೆ, ಹೌದು, ಅಷ್ಟೇ ಆಫರ್ ಇದೆ.
27,000ನೇ ಪ್ರೈಸು. ಆಫರ್ ಜೊತೆಗೆ 2,500 ಐಟಮ್ ಫ್ರೀ ಆಗಿ ಕೊಡ್ತೀನಿ.
ರೈತ ಎಲ್ಲರೂ ತಿಳಿಸ್ಕೊಟ್ರಿ.
ಹಾ
ಜಸ್ಟ್ ನಮ್ಗೇನಂತಂದ್ರೆ ರೈತರಿಗೆ ಒಂದು ಡೆಮೋ ಮಾಡಿ ತಿಳಿಸ್ಕೊಡಿ ಸರ್.
ಸರಿ ಸರ್, ಡೆಮೋ ಮಾಡ್ತೀನಿ. ಇವಾಗ ಲಾಂಗ್ ಹಾಕಿದ್ದೀನಿ, 1 inch ಬರುತ್ತೆ, long ಆಗುತ್ತೆ ನಿಮ್ಗೆ.
Okay okay
ಲಾಂಗ್ ಅನ್ನು ಇವಾಗ ಹಸಿಮೇವು ಫಸ್ಟ್ ಹಾಕ್ತೀನಿ.
ಓಕೆ ಓಕೆ, ಅಲ್ಲೇ ಆನ್ ಮಾಡ್ಬೋದಲ್ಲ?
ಹಸಿಮೇವು ನೋಡಿ, ಇಷ್ಟೆಲ್ಲ ಆನ್ ಮಾಡ್ಬೋದು, ಇಲ್ಲ ಆನ್ ಮಾಡ್ಬೋದು ಆದ ನಂತರ ನೋಡಿ,
ಮಾಡ್ಕೊಳ್ಳಿ ಅಷ್ಟೇ ಅಷ್ಟೇ, ಅಲ್ಲಿವರೆಗೂ ಹೋಗುತ್ತೆ. ಓಕೆ ಓಕೆ,
ಇಲ್ಲಿ ನೋಡಿ, ಇಷ್ಟು ದಪ್ಪ ಹಾಕಿದ್ದೀನಿ.
ಅಷ್ಟೇ ಸಿಂಪಲ್. ನೋಡಿ ವೀಕ್ಷಕರೇ, ಕಾಣ್ತಿದೆ ಲೈವ್ ಆಗಿ.
1 ಇಂಚ್ ಬಂತು, 1 ಇಂಚ್ ಬಂತು.
ಓಕೆ ಓಕೆ ಓಕೆ, ಹಾ, ಅರ್ಧ ಇಂಚಿನ ಹಾಕಿ ತೋರಿಸ್ತೀರಾ?
ಇಲ್ಲಿ ನೋಡಿ, 1 ಇಂಚ್ ಬಂತು. ಇವಾಗ ಅರ್ಧ ಇಂಚ್ ಹಾಕಿ ಅದನ್ನು ತೋರಿಸ್ತೀನಿ. ಅರ್ಧ ಇಂಚ್ ನೋಡಿ, ಜಸ್ಟ್ ಇಲ್ಲಿ ನೋಡಿ, ಗ್ರೇರ್ ಚೇಂಜ್ ಮಾಡ್ಬೇಕು.
ಗೇರ್ ಚೇಂಜ್ ಮಾಡ್ಕೊಂತಾರ ಮಾಡ್ಕೋಬೇಕು ಇಲ್ಲಿ.
ಗೇರ್ ಇದೆಯಲ್ಲ, ಇಲ್ಲೂ ಇದು ಲಾಂಗ್ ಶಾರ್ಟ್ ಮಾಡ್ಬೇಕಂದ್ರೆ ಇಲ್ಲಿ ಬಂದು ಜಸ್ಟ್ ಒಂದ್ ಬೆಲ್ಟ್ ತರಿಸಿದ್ರೆ ಗೇರ್ಗೆ ಹಳ್ಳು ಬಿದ್ದು ಬೀಳುತ್ತೆ.
ಓಕೆ, ಹಾ, ಓಕೆ ಓಕೆ ಓಕೆ, ಅಷ್ಟೇ ಸಿಂಪಲ್ ಸೆಟ್ಟಿಂಗ್ ಆಗುತ್ತೆ ಗೇರ್.
ಆದ ನಂತರ
ಓಹೋ,
ಅರ್ಧ ಅರ್ಧ ಇಂಚು, ಅರ್ಧ ಅರ್ಧ ನೀವೇ ನೋಡ್ತಿರ್ಬೋದು ವಿಡಿಯೋದಲ್ಲಿ.
ಓಕೆ ಓಕೆ ಓಕೆ, ಯಾವ ತರ ಬೇಕಾದ್ರೂ ಕಟ್ ಮಾಡ್ಕೋ ಕುರಿ.
ಅರ್ಧ ಅರ್ಧ ಇಂಚ್ ಇದು, ಅರ್ಧ ಇಂಚ್ ಬೇಕಾ, 1 ಇಂಚ್ ಬೇಕಾ, ಯಾವ ತರ ಬೇಕು ಸೈಜ್ ಮಾಡ್ಕೊಳ್ಬೋದು. ಇವಾಗ ಒಣಗಿರೋದು ನೋಡಿ, ಕಡ್ಡಿ ಕಡ್ಡಿ ಪುಡಿ ಇರುತ್ತಲ್ಲ, ಅದಕ್ಕೆ ಹಿಂಗ್ ಹಿಡ್ಕೊಂಡು ಜಸ್ಟ್ ರೊಟೇಟ್ ಮಾಡ್ಬೇಕು, ಅದೇ ಎತ್ಕೊಳ್ಳುತ್ತೆ.
ಹೌದು, ಓಕೆ, ಡೀಲರ್ಶಿಪ್ ನ ಕೊಡ್ತೀನಿ ಅಂತ ಹೇಳಿದ್ರೆ ಯಾವ ತರ ಕೊಡ್ತೀರಾ?
ಸರ್ ಡೀಲರ್ಶಿಪ್ ಏನಿಲ್ಲ, ಮುಂಚೆ ಅವ್ರ ಡೀಲರ್ ಬೇರೆ ಇರ್ಬಹುದು, ನಮ್ದಾದ್ರೇನು ನಾವು ಬೇರೆಯವ್ರದ್ದು ಮಾಡ್ತೀವಿ. ಹಳೆ ಡೀಲರ್ ಇದ್ರು ಓಕೆ, ಹೊಸ ಡೀಲರ್ ಇದ್ರೆ ಡೀಲರ್ ಏನಿಲ್ಲ, ಜಸ್ಟ್ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಹೆಂಗೆ ಯಾವ ತರ ಅಂತ ಕೇಳಿದ್ರೆ ಯಾವ ತರ ಡೆಪಾಸಿಟ್ ಇರಲ್ಲ, ಏನಿರಲ್ಲ, ಡೀಲರ್ ರೇಟ್ ಬೇರೆ ಇರುತ್ತೆ. ಸರ್ VRL ಮುಖಾಂತರ ಇಲ್ಲಿ ನೋಡಿ, ಪ್ರತಿ ಒಂದ್ ಮಿಷಿನ್ಗೂ ಹೆಸರು ಮೇಲೆ ಬರ್ಬಿಟ್ಟು ಅವ್ರಿಗೆ ವಿಡಿಯೋ ಕಳಿಸ್ತೀವಿ, ಹೆಂಗೆ ಯಾವ ತರ ಇದು ಇವತ್ತು ಹೋಗ್ತಿರೋದು, ಇದು ಹಿಂಗ್ ಮಾಡ್ಬಿಟ್ಟು ಅವ್ರ ಹೆಸರು ಮೇಲೆ ಬರ್ಬಿಟ್ಟು ಆನ್ ಮಾಡ್ಬಿಟ್ಟು ಕಳಿಸ್ತೀವಿ.
ಓಕೆ, ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ತೀರಾ? ಓಕೆ
ಇವತ್ತು ಈ ಮಿಷಿನ್ ಬುಕ್ ಆಗಿದೆ, ಕುರ್ಗಿಗೆ ಬುಕ್ ಆಗಿದೆ, ಕುರ್ಗ್ ಹೋಗ್ತಿದೆ.
ಓಕೆ, ಕೂರ್ಗ್ ಹೋಗ್ತಾ ಇದೆ.
ಅದ ನಂತರ ಸುಮಾರು ನೋಡಿ ನೀವೇ ನೋಡ್ಬೋದು ದೃಶ್ಯದಲ್ಲಿ, Kanakapura, Puttur, Hassan, KGF, ಈ ತರ ಸುಮಾರು Hunsur.
Okay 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 okay
ಇನ್ನೊಂದು ನಮ್ಮ ರೈತರ ಪ್ರೀತಿಯಿಂದ, ನಮ್ಮ ವಿಶ್ವಾಸದಿಂದ ನಾವು ಕರ್ನಾಟಕ ಇಲ್ಲ, ಇವಾಗ ಆಲ್ ಓವರ್ ಇಂಡಿಯಾನು ಕೂಡ ಕೊಡ್ತಿದ್ವಿ.
okay
ಸುಮಾರು ಮಹಾರಾಷ್ಟ್ರ, ಆಂಧ್ರ, ಕೇರಳ, ತಮಿಳ್ನಾಡು, ತೆಲಂಗಾಣ, ಇದೆಲ್ಲ ಕಡೆ, ಕಲ್ಕತ್ತಾ, ಒಡಿಶಾ, ಈ ಕಡೆ ಎಲ್ಲ ಆರ್ಡರ್ಸ್ ಬರ್ತಿದೆ ಸರ್.
ತೆಲಂಗಾಣ.
ನಮ್ಮಲ್ಲಿ ಎರಡು ಪೆಟ್ರೋಲ್ ವೇರಿಯಂಟ್ ಇದೆ.
ಓಕೆ
ನಮ್ಮಲ್ಲಿ ಎರಡು ಪೆಟ್ರೋಲ್ ವೇರಿಯಂಟ್ ಇದೆ.
ಓಕೆ
ಇದು ಒಂದು ಲಿಟಿಲ್ ಮಾಸ್ಟರ್ ಒಂದಿದೆ, ಚಾಂಪಿಯನ್ ಪ್ರೋ ಒಂದಿದೆ.
ಓಕೆ
ಇದ್ರದ್ದು ಪ್ರೈಸ್ 22,000 ಇದೆ.
22,000.
ಕಾರಣ ಒಂದೇ, ಈ ತರ ಮಿಷಿನ್ ನಮ್ದು 18,000ಕ್ಕೆ ಸಿಗುತ್ತೆ.
ಓಕೆ,
ಏನಂದ್ರೆ ಇನ್ ಒಂದೇ ಕಾರಣ, ಇಂಜಿನ್ ಇದೆಯಲ್ಲ, ಹೆವಿ ಇಂಜಿನ್ ಇದೆ. ನಮ್ಮಲ್ಲಿ ನಿಮ್ಗೆ ಬಿಚ್ಚೆ ತೋರಿಸ್ತೀನಿ, ಆಪರೇಷನ್ ಮಾಡಿ ತೋರಿಸ್ತೀನಿ ಇಂಜಿನ್.
ಓಪನ್ ಮಾಡಿದೆ.
ಹೌದು, ಇದೆಲ್ಲ ಕ್ಯಾಮ್ ಶಾಫ್ಟ್ ಇದೆಯಲ್ಲ, ಐರನ್.
ಐರನ್.
ನಮ್ ರೈತರಿಗೆ ಅದೆಲ್ಲ ಒಳಗಡೆ ಏನಿದೆ ಅಂತ ಗೊತ್ತಿರಲ್ಲ.
ಗೊತ್ತಾಗಲ್ಲ. ಹೌದು ಹೌದು.
ನಾವ್ ಮುಚ್ಚುಮರಿ ಏನಿಲ್ಲ, ಓಪನ್ ಓಪನ್ ನೋಡಿ. ಸ್ಟ್ಯಾಂಡರ್ಡ್ ಇಂಜು, ಕ್ಯಾಮ್ ಶಾಫ್ಟ್ ಎಲ್ಲ ಐರನ್ ಕ್ಯಾಮ್ ಶಾಫ್ಟ್, ಕಾರ್ಬೇಟರ್ ಇದೆಯಲ್ಲ, ಒಳ್ಳೆ ಕಾರ್ಬೇಟರ್.
ಓಕೆ ಓಕೆ.